ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಿಮ್ಮ ಸುಖ ದುಃಖಗಳನ್ನು ಶ್ರೀರಾಮನಿಗೆ ಹೇಳಿರಿ. ನೀವೆಲ್ಲರೂ ಬಹಳ ಉತ್ತಮ ರೀತಿಯಿಂದ ಸೇವೆ ಮಾಡುತ್ತಿರುವಿರಿ. ಈ ವಿಷಯದಲ್ಲಿ ಸಂಶಯವೇ ಇಲ್ಲ. ಇದೇ ರೀತಿ ನಿಮ್ಮ ಸೇವೆಯು ಖಂಡವಾಗಿ ನಡೆಯಲಿ. ಇದರಲ್ಲಿಯೇ ಕಲ್ಯಾಣವಿರುತ್ತದೆ. ಇದರಿಂದಲೇ ನಿಮ್ಮ ಉದ್ಧಾರವಾಗುತ್ತದೆ. ಯಾರಾದರೂ ನಿಮಗೆ ಇದರಲ್ಲೇನಿದೆ, ಅದರಲ್ಲೇನಿದೆ, ಇದರಿಂದ ಏನಾಗುತ್ತದೆ ಎಂದರೆ ನೀವು ನೀವು ಆ ಕಡೆಗೆ ಗಮನ ಕೊಡಬ ಕೊಡಬೇಡಿರಿ. ಭಗವಂತನ ಸೇವೆಯು ಬೆಳೆದಷ್ಟು ಕಡಿಮೆಯೇ. ಅವನು ಬಹಳ ದೊಡ್ಡವನಿರುತ್ತಾನೆ, ಆ ಅಮರ್ಯಾದನಾಗಿರುತ್ತಾನೆ. ಅವನನ್ನು ನೋಡುವುದಕ್ಕಾಗಿ ಅವನಂತೆಯೇ ದೊಡ್ಡ ಸೇವೆಯನ್ನೇ ಮಾಡಬೇಕು. ಅವನನ್ನು ನೋಡುವುದಕ್ಕಾಗಿ ನಮಗೆ ಬಹಳ ದೊಡ್ಡ ಶಕ್ತಿ ಬೇಕಾಗುತ್ತದೆ. ಶ್ರೀಕೃಷ್ಣನು ಅರ್ಜುನನಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟು ತನ್ನ ದರ್ಶನ ಮಾಡಿಸಿದನು. ಅಂಥ ದಿವ್ಯ ದೃಷ್ಟಿಯು ನಮ್ಮ ಹತ್ತಿರ ಇರುವುದಿಲ್ಲ. ಆದರೆ ಅದನ್ನು ಸಂಪಾದಿಸುವ ಶಕ್ತಿಯು ನಮ್ಮ ಹತ್ತಿರವಿರುತ್ತದೆ. ಭಕ್ತಿಯ ಪ್ರಗತಿಯೇ ನಿಜವಾದ ಶಕ್ತಿಯಾಗಿರುತ್ತದೆ. ಹಾಗೂ ಅದಕ್ಕಾಗಿ ಅಖಂಡ ನಾಮಸ್ಮರಣೆಯೇ ನಿಜವಾದ ಸಾಧನೆ ಆಗಿರುತ್ತದೆ. ಶ್ರೀರಾಮಚಂದ್ರನು ನಮ್ಮ ಮನೆಯವರಲ್ಲಿ ಒಬ್ಬನೆಂಬ ವಿಶ್ವಾಸ ತಾಳಿರಿ. ನೀವು ಅವನಿಗೆ ನಿಮ್ಮ ಸುಖ ದುಃಖ ಹೇಳಿರಿ. ದಿನದಲ್ಲಿ ಒಮ್ಮೆಯಾದರೂ ಶ್ರೀರಾಮನ ಮುಂದೆ ನಿಂತು ಅವನಿಗೆ ಅನನ್ಯ ಭಾವದಿಂದ ಶರಣು ಹೋಗಿರಿ. ಅಂದರೆ ನಿಮ್ಮ ಸಮಯವು ಆನಂದದಲ್ಲಿ ಹೋಗುತ್ತದೆ ಹಾಗೂ ದುಃಖವು ದೂರವಾಗುತ್ತದೆ. ನಮ್ಮ ಜ್ಞಾನ, ಶಕ್ತಿ, ವೈಭವ ಅವನ ಮುಂದೆ ನಗಣ್ಯವಾದವುಗಳು. ಆದ್ದರಿಂದ ಇವೆಲ್ಲವುಗಳ ಅಭಿಮಾನ ಬಿಟ್ಟು ಅವನಿಗೆ ಶರಣು ಹೋಗಿರಿ. ಅವನ ಹತ್ತಿರ ಪ್ರೇಮವನ್ನೇ ಕೇಳಿರಿ. ದೇವ, ನಾವು ಕೇವಲ ನಿನ್ನ ಸ್ಥೂಲ ರೂಪದ ದರ್ಶನ ತೆಗೆದುಕೊಳ್ಳುತ್ತೇವೆ. ನಮಗೆ ನಿನ್ನ ನಿಜವಾದ ದರ್ಶನ ಮಾಡಿಸು. ನಾವು ಅವಗುಣ ಸಂಪನ್ನರಿರುತ್ತೇವೆ. ನಿನ್ನ ದರ್ಶನವಾಗಲು ಬೇಕಾಗುವಷ್ಟು ಸೇವೆ ನಮ್ಮ ಹತ್ತಿರ ಇರುವುದಿಲ್ಲ. ಆದರೆ ನೀನು ನಮ್ಮನ್ನು ಕ್ಷಮಿಸು. ಹೇ ರಾಮ, ಎಷ್ಟೇ ಸಂಕಟಗಳು ಬರಲಿ, ನಾವು ನಮ್ಮ ಪ್ರಾರಬ್ಧದ ಭೋಗಗಳನ್ನು ನಿನ್ನ ನಾಮದಲ್ಲಿ ಆನಂದದಿಂದ ಅನುಭವಿಸುತ್ತೇವೆ.
ಬರುವುದೆಲ್ಲವೂ ಬರಲಿ, ನಮ್ಮ ಸಮಾಧಾನವು ಸ್ಥಿರವಾಗಿ ಉಳಿದು ನಮಗೆ ನಿನ್ನ ನಾಮದಲ್ಲಿ ಪ್ರೇಮ ಉಂಟಾಗುವಂತೆ ಕೃಪೆ ಮಾಡು ಎಂದು ಪ್ರಾರ್ಥಿಸಬೇಕು. ನಿಜವಾಗಿಯೂ ಭಗವಂತನು ಭಕ್ತನ ಮನಸ್ಸನ್ನು ನೋಡುತ್ತಾನೆ, ಅವನ ಭಾವ ನೋಡುತ್ತಾನೆ. ಸಾಮಾನ್ಯವಾಗಿ ಆ ಭಗವಂತ ಯಾವಾಗಲೂ ಭಕ್ತರ ಹತ್ತಿರವೇ ಇರುತ್ತಾನೆ. ಯಾರು ಶ್ರದ್ಧೆಯಿಂದ ಭಗವಂತನ ಚಿಂತನೆ ಮಾಡುತ್ತಾರೋ ಅವರಿಗೆ ಪರಮೇಶ್ವರನು ತನ್ನ ಹತ್ತಿರವಿದ್ದು ತನಗೆ ಸಹಾಯ ಮಾಡಲು ಸಿದ್ಧನಿರುತ್ತಾನೆಂಬ ವಿಶ್ವಾಸವೆನಿಸುತ್ತದೆ. ನಮಗೆ ಎರಡು ಮಾರ್ಗಗಳಿರುತ್ತವೆ. ಒಂದು ಶ್ರದ್ಧೆಯದು, ಎರಡನೆಯದು ಅನುಭವದ್ದು. ಒಂದು ಊರಿಗೆ ಕಾಲುದಾರಿಯಿಂದ ಹೋದರೆ ಕೇವಲ ಮೂರು ಮೈಲಿಗಳ ಅಂತರವಿರುತ್ತದೆ. ಮೋಟಾರು ರಸ್ತೆಯಿಂದ ಹೋದರೆ ಹತ್ತು ಹನ್ನೆರಡು ಮೈಲುಗಳ ಅಂತರವಿರುತ್ತದೆ. ಶ್ರದ್ಧೆಯು ಕಾಲುದಾರಿಯಂತೆ ಇರುತ್ತದೆ. ಆ ದಾರಿಯಿಂದ ಹೋದರೆ ಅಂತರ ಕಡಿಮೆ ಆಗುತ್ತದೆ. ಮೋಟಾರಿನ ಮಾರ್ಗವು ಅನುಭವದ ಮಾರ್ಗವಾಗಿರುತ್ತದೆ. ಮೋಟಾರು ರಸ್ತೆಯಲ್ಲಿ ಕೆಟ್ಟಿತೆಂದರೆ ಅಥವಾ ದಾರಿಯಲ್ಲಿ ಏನಾದರೂ ಅಡೆತಡೆ ಉಂಟಾದರೆ ಪ್ರಗತಿ ಕುಂಠಿತವಾಗುತ್ತದೆ. ಆದ್ದರಿಂದ ನಾವು ಆದಷ್ಟು ಮಟ್ಟಿಗೆ ಶ್ರದ್ಧೆಯ ಮಾರ್ಗವನ್ನೇ ಅನುಸರಿಸಬೇಕು. ಸದ್ಗುರುಗಳ ಶಬ್ದದ ಮೇಲೆ ವಿಶ್ವಾಸವಿಟ್ಟು ಶ್ರದ್ಧೆಯಿಂದ ಹಾಗೂ ಪ್ರೇಮದಿಂದ ನಾಮ ತೆಗೆದುಕೊಳ್ಳಬೇಕು. ಭಗವಂತನ ನಾಮ ಸಿದ್ಧ ಮಾಡಿಕೊಡುವುದೇ ಸಂತರು ಜಗತ್ತಿನ ಮೇಲೆ ಮಾಡುವ ಬಹಳ ದೊಡ್ಡ ಉಪಕಾರವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.